ಸ್ನೇಹಿತರೆ ನಮಸ್ಕಾರ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಹಾಸನದಲ್ಲಿ ಕಳೆದ 2-3 ದಿನಗಳಿಂದ ಲೋಕಾಯುಕ್ತದ್ದೇ ಸುದ್ದಿ. ಅದಕ್ಕೆ ಕಾರಣ ನಿವೃತ್ತ ನ್ಯಾಯಮೂರ್ತಿಗಳಾದ ಉಪಲೋಕಾಯುಕ್ತ ಫಣೀಂದ್ರ ಅವರು ಬಂದಿದ್ದು. ಅವರು 3 ದಿನಗಳ ಕಾಲ ಹಾಸನದಲ್ಲೇ ಇದ್ದು ಜಿಲ್ಲೆಯ ವಾಸ್ತವಾಂಶಗಳನ್ನು ನೋಡಿದ್ರು, ಅಧಿಕಾರಿಗಳ ಜೊತೆಗೆ ಮಾತನಾಡಿದ್ರು, ಜನಸಾಮಾನ್ಯರ ಸಮಸ್ಯೆಗಳನ್ನು ಕೂಡ ಕೇಳಿದ್ರು, ಕೆಲವು ಕೇಸ್ಗಳನ್ನು ಕೂಡ ದಾಖಲಿಸಿಕೊಳ್ಳುವಂತೆ ಆದೇಶ ಕೂಡ ಮಾಡಿದ್ರು. 3 ದಿನಗಳ ನಂತರ ವಾಪಸ್ಸು ಹೊರಟು ಹೋದರು. ನಿವೃತ್ತ ನ್ಯಾಯಮೂರ್ತಿ ಫಣೀಂದ್ರ ಅವರು ಬಂದಿದ್ದಾರೆ ಅಂದ ಮೇಲೆ ಹಾಸನದ ಜನರಲ್ಲಿ ಒಂದು ಆಶಾ ಮನೋಭಾವ ಇತ್ತು. ಜಿಲ್ಲೆಯಲ್ಲಿ ಮಿತಿ ಮೀರಿದ ಭ್ರಷ್ಟಾಚಾರಕ್ಕೆ ತಕ್ಕ ಮಟ್ಟಿಗಿನ ಪಾಠವನ್ನಾದರೂ ಕಲಿಸಿ ಹೋಗ್ತಾರೆ ಎಂದು ಒಂದು ಸಣ್ಣದಾದ ಆಸೆ ಚಿಗುರೊಡೆದಿತ್ತು. ಆದರೆ ಉಪ ಲೋಕಾಯುಕ್ತರು ಬಸ್ ನಿಲ್ದಾಣ, ಕಸ ವಿಲೇವಾರಿ ಜಾಗ, ಪಾರ್ಕ್ಗಳು ಮುಂತಾದಗಳ ಕಡೆಗೆ ಸಡನ್ ಆಗಿ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆಯನ್ನ ನೋಡಿ ಕೆಲವು ಕ್ರಮಗಳನ್ನ ತೆಗೆದುಕೊಳ್ಳುವಂತೆ ಸೂಚಿಸಿದ್ರು. ಜನಗಳು ಲೋಕಾಯುಕ್ತ ಅಂದ್ರೆ ಇಷ್ಟೇನಾ ಅಂತ ಮಾತಾಡ್ಕೊಳ್ಳುವಂತಾಯ್ತು ನೋಡಿ. ಲೋಕಾಯುಕ್ತದವರು ಅಂದ್ರೆ ಭ್ರಷ್ಟ ಅಧಿಕಾರಿಗಳು ಗಡಗಡ ನಡುಗುವುದು ಯಾಕೆ? ಅವರ ಕಾರ್ಯಶೈಲಿಗೆ ಅಲ್ವೇ, ಅದಕ್ಕೆ ಇರುವ ಅಧಿಕಾರಕ್ಕೆ ಅಲ್ವೇ, ಅಲ್ಲಿರುವುದು ನ್ಯಾಯಾಧೀಶರು ಎಂಬ ಭರವಸೆ ಕಾರಣಕ್ಕೆ ಅಲ್ಲವೇ? ಆದರೆ 3 ದಿನಗಳ ಕಾಲ ಲೋಕಾಯುಕ್ತದ ದೊಡ್ಡ ಶಕ್ತಿ ಹಾಸನದಲ್ಲೇ ಇದ್ದು ಕೂಡ ಭ್ರಷ್ಟ ಅಧಿಕಾರಿಗಳಿಗೆ ಯಾವುದೇ ಭಯವೂ ಕಾಡಲಿಲ್ಲ. ಒಬ್ಬನೇ ಒಬ್ಬ ಭ್ರಷ್ಟ ಅಧಿಕಾರಿಯೂ ಕೂಡ ಲೋಕಾಯುಕ್ತದ ಕಣಿಗೆ ಬೀಳಲೇ ಇಲ್ಲ. ಅಷ್ಟು ಪ್ರಭಾವಶಾಲಿಯ ಸಂಸ್ಥೆಯ ಮುಖ್ಯಸ್ಥರು ಬಂದು ಹೋದ ನಂತರವೂ ಯಾವ ಬದಲಾವಣೆಯೂ ಜಿಲ್ಲೆಯಲ್ಲಿ ಕಾಣಲಿಲ್ಲ ಅಂದ ಮೇಲೆ ಇನ್ಯಾವ ಕಾಲದಲ್ಲಿ ಬದಲಾವಣೆಯನ್ನ ನಾವು ನಿರೀಕ್ಷೆ ಮಾಡಬಹುದು ಹೇಳಿ? ಈ ಹಿಂದೆ ಅತ್ಯಂತ ಶಕ್ತವಾಗಿದ್ದಂತಹ ಲೋಕಾಯುಕ್ತವನ್ನ ಬಳಸಿಕೊಂಡು ಕೆಲಸ ಮಾಡಿದ್ದವರಲ್ಲಿ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಪ್ರಮುಖರು. ಒಂದು ಲೋಕಾಯುಕ್ತ ಸಂಸ್ಥೆ ಸರ್ಕಾರವನ್ನ ಕೆಡವಬಲ್ಲದು ಎಂಬುದನ್ನ ತೋರಿಸಿಕೊಟ್ಟಿದ್ರು. ಅವರ ಹಿಂದೆ ಇದ್ದ ಜಸ್ಟಿಸ್ ವೆಂಕಟಾಚಲಯ್ಯ ಕಾಲದಲ್ಲಿ ಲೋಕಾಯುಕ್ತಕ್ಕೆ ಶಕ್ತಿಯನ್ನ ತುಂಬಲಾಗಿತ್ತು. ಹೇಗೆ ಲೋಕಾಯುಕ್ತ ನಡೆಯಬೇಕು ಎಂಬುದರ ಬಗ್ಗೆ ಅಡಿಪಾಯವನ್ನ ಹಾಕಲಾಗಿತ್ತು. ಇದರ ನಡುವೆ ಲೋಕಾಯುಕ್ತವನ್ನ ಇನ್ನಿಲ್ಲದಂತೆ ಮಾಡಿ ACBಯನ್ನ ಓಪನ್ ಮಾಡಿದರು. ಆಂಟಿ ಕರಪ್ಷನ್ ಬ್ಯೂರೋ ಅಂತ ಕರೆಸಿಕೊಳ್ಳುತ್ತಿದ್ದ ಸಂಸ್ಥೆ ಲೋಕಾಯುಕ್ತದ ಬದಲಿಗೆ ಅಸ್ತಿತ್ವಕ್ಕೆ ಬಂತು. ಮೊದಲು ಲೋಕಾಯುಕ್ತದ ಶಕ್ತಿಯನ್ನ ಕುಂದಿಸಿದ್ದೇ ಇಲ್ಲಿ. ಲೋಕಾಯುಕ್ತಕ್ಕೆ ಇದ್ದ ಶಕ್ತಿ ಮತ್ತು ಬಲ ಈ ACBಗೆ ಇರಲಿಲ್ಲ. ನಾವು ಮತ್ತೆ ಲೋಕಾಯುಕ್ತಕ್ಕೆ ಜೀವ ತುಂಬ್ತೀವಿ, ಭ್ರಷ್ಟಾಚಾರಿಗಳನ್ನ ಮಟ್ಟ ಹಾಕ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಿದ್ದು ಈಗಿನ ಸಿದ್ದರಾಮಯ್ಯ ಸರ್ಕಾರ. ಅದು ಈ ಬಾರಿ ಮುಖ್ಯಮಂತ್ರಿ ಆದಾಗಿನ ಭರವಸೆ ಅಲ್ಲ, ಬದಲಾಗಿ ಈ ಹಿಂದಿನ ಅವಧಿಗೆ ಭರವಸೆಯನ್ನ ನೀಡಿದ್ರು. ಮುಂದೆ ACB ಅನ್ನೋದು ಕ್ಲೋಸ್ ಆಯಿತು, ಲೋಕಾಯುಕ್ತ ಅನ್ನೋದು ಆಕ್ಟಿವ್ ಆಯಿತು. ACB ತನ್ನೆಲ್ಲ ಕೇಸಿನ ಫೈಲ್ಗಳನ್ನು ಲೋಕಾಯುಕ್ತಕ್ಕೆ ಸಹಜವಾಗಿ ಹಸ್ತಾಂತರಿಸ್ತು. ಆದರೆ ಅದಷ್ಟೇ ಆಗಿದ್ದು.
ಮೊದಲಿನ ಲೋಕಾಯುಕ್ತ ಮತ್ತೆ ಯಾವತ್ತೂ ಕಾಣಿಸ್ಕೊಳ್ಳೇ ಇಲ್ಲ. ಇದಿಷ್ಟು ಲೋಕಾಯುಕ್ತದ ಜರ್ನಿ. ಹಾಸನದಲ್ಲಿ ಭ್ರಷ್ಟಾಚಾರದ ವಿಚಾರ ಹೇಗಾಗಿದೆ ಅಂತ ಅಂದ್ರೆ ಅದರ ಕರಾಳತೆಯನ್ನ ಕೇಳುವುದೇ ಬೇಡ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಇದಕ್ಕಿಂತ ಭಿನ್ನವಾದ ಸ್ಥಿತಿ ಮತ್ತೊಂದಿಲ್ಲ. ಆದರೆ ಹಾಸನ ಅತ್ಯಂತ ಕೀಳು ಮಟ್ಟದ ಭ್ರಷ್ಟಾಚಾರಕ್ಕೆ ಇವತ್ತು ಸಾಕ್ಷಿಯಾಗಿದೆ. 5-6 ತಿಂಗಳ ಹಿಂದೆ ಹಾಸನದ ಲೋಕಾಯುಕ್ತ SP ಆಗಿದ್ದ ನಂದಿನಿಯವರು ತಮ್ಮ ಬಲಿಷ್ಠ ಸ್ಟಾಫ್ನೊಂದಿಗೆ ಹಲವಾರು ಕಡೆ ರೈಡ್ ಮಾಡಿದ್ರು. ರೈಡ್ ಮಾಡಿ ಒಂದಿಷ್ಟು ಸಂಚಲನವನ್ನ ಮೂಡಿಸಿದ್ರು. ಹಲವಾರು ಭ್ರಷ್ಟ ಅಧಿಕಾರಿಗಳನ್ನ ಮನೆ ಕಳಿಸುವಂತ ಕೆಲಸ ಮಾಡಿದ್ರು. ಅದರಲ್ಲಿ ಹಾಸನದ ನಗರಸಭೆಯ ಕಮಿಷನರ್ನು ಮನೆ ಕಳಿಸಿದ್ರು. ಇನ್ನು ಹಲವು ಇಲಾಖೆಗಳ ಅಧಿಕಾರಿಗಳಿಗೆ ಅವರ ಮನೆಯ ದಾರಿಯನ್ನ ತೋರಿಸಿದ್ರು. ಶಿಕ್ಷಣ ಇಲಾಖೆಯ DDPI ಕೂಡ ಇದರಲ್ಲಿ ಒಬ್ಬರಾಗಿದ್ರು ಎಂಬುದು ಪ್ರಮುಖ ವಿಚಾರ. ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿ SP ಅವರೇ ಇಂತಹ ಕೆಲಸ ಮಾಡಿದ್ದಾರೆ ಎಂದ ಮೇಲೆ ರಾಜ್ಯದ ಲೋಕಾಯುಕ್ತದ ಪ್ರಮುಖರಲ್ಲಿ ಒಬ್ಬರಾದ ಉಪಲೋಕಾಯುಕ್ತರು ಬಂದಿದ್ದಾರೆ ಅಂದ ಮೇಲೆ ಪರಿಸ್ಥಿತಿ ಬೇರೆ ಆಗ್ಬೇಕಾಗಿತ್ತಲ್ವೇ? ಹಾಸನದ ನಗರಸಭೆ ಮೊದಲಿನಂತೆ ಅಧಿಕಾರಿಗಳ ಕೈಯಲ್ಲಿ ಸಿಕ್ಕಾಕೊಂಡಿದೆ. ಹಾಸನದ ನಗರಾಭಿವೃದ್ಧಿ ಪ್ರಾಧಿಕಾರ ಎಂಬುದು ಇಡೀ ನಗರಾದ್ಯಂತ ಚಾಪೆ ಹಾಸಿಕೊಂಡು ಊಟಕ್ಕೆ ಕುಳಿತು ಬಿಟ್ಟಿದೆ. RTO ಆಫೀಸ್ನಲ್ಲಿ ಹೇಳುವವರಿಲ್ಲ, ಕೇಳುವವರಿಲ್ಲ. ತಾಲೂಕು ಕಚೇರಿಗಳಲ್ಲಿ ದುಡ್ಡಿಲ್ಲದೆ ಒಂದೇ ಒಂದು ಫೈಲು ಕೂಡ ಮುಂದೆ ಹೋಗ್ತಾ ಇಲ್ಲ ಅಂತ ಜನ ಮಾತಾಡ್ತಾ ಇದ್ದಾರೆ, ಆರೋಪಗಳನ್ನ ಮಾಡ್ತಾ ಇದ್ದಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರ ಖಜಾನೆ ದಿನೇ ದಿನೇ ತುಂಬ್ತಾನೇ ಇದೆ. ರಾಷ್ಟ್ರೀಯ ಹೆದ್ದಾರಿ, ಭೂಸ್ವಾಧೀನ ಸೇರಿದಂತೆ ಬಹಳಷ್ಟು ಕಡೆ ಭ್ರಷ್ಟರು ಹೊಟ್ಟೆ ತುಂಬ ಭೋಜನವನ್ನ ಮಾಡ್ತಾ ಇದ್ದಾರೆ. ಇನ್ನು ತೋಟಗಾರಿಕೆ, ಕೃಷಿ ಸೇರಿದಂತೆ ಜಿಲ್ಲಾ ಪಂಚಾಯಿತಿ ಕಾರ್ಯವ್ಯಾಪ್ತಿಗೆ ಬರುವಂತಹ ಅದೆಷ್ಟೋ ಇಲಾಖೆಗಳ ಕತೆಗಳು ಒಬ್ಬೊಬ್ಬ ಜನಸಾಮಾನ್ಯನಿಗೂ ಗೊತ್ತು. ಇನ್ನು ತೋಟಗಾರಿಕೆ, ಕೃಷಿ ಸೇರಿದಂತೆ ಜಿಲ್ಲಾ ಪಂಚಾಯತ್ ಕಾರ್ಯವ್ಯಾಪ್ತಿಗೆ ಬರುವಂತಹ ಅದೆಷ್ಟೋ ಇಲಾಖೆಗಳ ಕತೆಗಳು ಒಬ್ಬೊಬ್ಬ ಜನಸಾಮಾನ್ಯನಿಗೂ ಇವತ್ತು ಹಾಸನದಲ್ಲಿ ಗೊತ್ತಿದೆ. ಆದರೆ ಲೋಕಾಯುಕ್ತದವರಿಗೆ ಇದೆಲ್ಲ ಕಾಣಿಸ್ಲಿಲ್ಲ ಅಂದರೆ ಏನು ಹೇಳೋದು? ಎಲ್ಲಂದ್ರಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಮರಳು ಸಾಕಾಣಿಕೆ ಎಲ್ಲಂದ್ರಲ್ಲಿ ಎಗ್ಗಿಲ್ಲದೆ ನಡೆದಿದೆ. ಅದರಲ್ಲೂ ಹತ್ತಾರು ವರ್ಷಗಳಿಂದ ಅಧ್ವಾನ ಆಗಿ ಕೂತಿರುವ ಹಾಸನ ಸಕಲೇಶ್ಪುರ ರಸ್ತೆಯ ಬಗ್ಗೆ ಖಂಡಿತವಾಗಿ ಮಾತಾಡಬೇಕಾಗಿತ್ತು. ಹೀಗೆ ಎಷ್ಟೋ ಸಂಗತಿಗಳಿದ್ವು ಲೋಕಾಯುಕ್ತದವರಿಗೆ. ಸ್ವತಂತ್ರ ತನಿಖೆ ಮಾಡಲು ಅವಕಾಶವಿದೆ, ದಾಳಿ ನಡೆಸುವ ಅವಕಾಶವಿದೆ, ಯಾರೇ ಎದುರು ಬಂದು ನಿಂತರೂ ಪ್ರತಿಭಟಿಸಲಾರಂತಹ ಅಧಿಕಾರವಂತೂ ಇದ್ದೇ ಇದೆ. ಅಂಥದ್ರಲ್ಲಿ ಯಾಕೆ ಈ 3 ದಿನಗಳ ಕಾಲದಲ್ಲಿ ಅಂತಹ ಯಾವ ಇಲಾಖೆ ಕಡೆಯೂ ಲೋಕಾಯುಕ್ತರು ನಡುಕ ಹುಟ್ಟಿಸ್ಲಿಲ್ಲ ಅನ್ನುವಂತಹದ್ದು ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕೆ ಯಾವುದೇ ತಯಾರಿ ಇಲ್ಲದೆ ಲೋಕಾಯುಕ್ತರು ಬಂದು ಹೋದ್ರು? ತಯಾರಿ ಅಂದ್ರೆ ನಾವು ಹೋಗ್ತಿರುವ ಜಿಲ್ಲೆಯಲ್ಲಿ ಏನು ಗಂಭೀರ ಸಮಸ್ಯೆಗಳಿವೆ ಅಂತ ಪಟ್ಟಿ ಇರಲಿಲ್ವೇ?
ಜನರು ನೇರ ಬಂದು ಹೇಳಿಕೊಳ್ಳಲಾಗದ ಸಮಸ್ಯೆಗಳು ಇರ್ತವೆ ಎಂಬುದು ಲೋಕಾಯುಕ್ತಕ್ಕೆ ಗೊತ್ತು. ಅದೇ ಕಾರಣಕ್ಕೆ ಅವರದ್ದೇ ಆದ ರೀತಿಯಲ್ಲಿ ದಾಳಿಯನ್ನ ನಡೆಸ್ತಾರೆ, ಅದರದ್ದೇ ಆದ ರೀತಿಯಲ್ಲಿ ತನಿಖೆಯನ್ನ ಕೂಡ ಮಾಡ್ತಾರೆ. ಜನ ಕೊಟ್ಟ ದೂರಿನ ಮೇಲೆ ಮಾತ್ರ ಲೋಕಾಯುಕ್ತ ಕೆಲಸ ಮಾಡುವುದು ಅಂತಾದ್ರೆ ಲೋಕಾಯುಕ್ತ ಶಕ್ತ ಅಂತ ಹೇಳುವುದು ಆದ್ರೂ ಹೇಗೆ? ಲಕ್ಷಾಂತರ ವಿವಿಧ ಕೇಸುಗಳನ್ನ ನೋಡಿದ ನ್ಯಾಯಾಧೀಶರಿಗೆ ಇದನ್ನೆಲ್ಲ ನಾವು ಹೇಳಿಕೊಡುವ ಅವಶ್ಯಕತೆ ಇಲ್ಲ. ಆದ್ರೆ ಸುಮ್ಮನೆ ಬಂದು ಪಾರ್ಕು, ಬಸ್ಸು, ಬಸ್ ಸ್ಟ್ಯಾಂಡು, ಕಸ ವಿಲೇವಾರಿ ಅಂತ ನೋಡಿ ಹೋಗಿದ್ದು ಜನರಲ್ಲಿ ಒಂಥರ ನಿರಾಸೆಯ ಮನೋಭಾವವನ್ನು ಮೂಡಿಸಿದೆ. ಕಲಾಭವನ, ಜಿಲ್ಲಾಧಿಕಾರಿ ಕಚೇರಿ, ಜಿಲ್ಲಾ ಪಂಚಾಯತಲ್ಲಿ ಕುಳಿತು ಮೀಟಿಂಗ್ ಮಾಡಿ ಚನ್ನರಾಯಪಟ್ಟಣದ ಅದ್ಯಾವುದೋ ತಹಶೀಲ್ದಾರ್ಗೆ ಚುರುಕು ಮುಟ್ಟಿಸಿದ್ದು ಯಾವ ಪ್ರಯೋಜನ ಆಯಿತು ಅಂತ ಜನ ಈಗ ಮಾತಾಡ್ಕೋತಾ ಇದ್ದಾರೆ. ಮುಂದಿನ ದಿನಗಳಲ್ಲಾದರೂ ಜಿಲ್ಲೆಯ ಲೋಕಾಯುಕ್ತ ಕಚೇರಿಯಾದರೂ ಹೆಚ್ಚು ಆಕ್ಟಿವ್ ಆಗಲಿ ಅಂತ ಈ ಮೂಲಕ ಆಶಿಸ್ತೇವೆ.